ಎಲ್ಲ ಜನತೆಗೆ ಹೇಳೋದು, ನಾವು ಹಳ್ಳಿ ಕಡೆ ಗದ್ರಿ ಬದ್ರಿ ಮಾತಾಡೋದು, ಎತ್ತು ಹಿಡಿಯೋದು. ಓ ನಣ ನಮಸ್ಕಾರ. ದೇವ್ರಣೆ ನಂಬೇಡ್ರಿ, ದೇವ್ರಣೆ ನಂಬೇಡ್ರಿ, ಸರ್ವ ನಾಶನ ಮಾಡ್ಬಿಡ್ತದೆ ನಾಟಕ. ಜೀವನದಲ್ಲಿ ನಾಟಕ ನಾಟಕನೇ ನೋಡ್ತಾ ಇದ್ರೆ ನಮ್ಗೆ ಗೊತ್ತು, ಏ ಇವ್ ನಮ್ಮ ರಾಜ್ಗಿನೋ ಇವತ್ತು ಕೃಷ್ಣ ಪಾಠ ಹಾಕೊಂಡ ಬಾರಲ್ಲೇ ಅಂತೀರಿ ಅಲ್ವಾ? ನಿಜ ಜೀವನದಲ್ಲಿ ಆಡ್ಬೇಡ್ರಿ ಡ್ರಾಮಾಗಳು ನಾಟಕಗಳು. ಆ ಇದ್ರದ್ದು ಬೀಗ ನೋಡೋಣ ಬನ್ರಿ, ಅದು ತೋರಿಸ್ತೀನಿ. ಇದ್ರಲ್ಲೂ ಏನಾದ್ರು ಈ ವ್ಯತ್ಯಾಸಗಳು ಸಿಂಪಲ್ ಸಿಂಪಲ್ ನಾನು ಹೇಳೋದು ಇವೆಲ್ಲ ಅವಶ್ಯಕತೆ ಇಲ್ಲ. ಇದ್ರ ಸಮೇತ ಇದೇನಿದು ಟಿಶ್ಯೂ ಪೇಪರ್, ಇದ್ರನ್ನೂ ನಾವೇನಾದ್ರು ವ್ಯತ್ಯಾಸ ಆತ್ಮಸಾಕ್ಷಿಕನ ಎದುರುಗ ನಡ್ಕೊಂಡ್ರೆ ಯಾವನೂ ಉಳಿಯಲ್ಲ, ಯಾವಳು ಉಳಿಯಲ್ಲ. ಇದು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಬೀಗ ಮಾತ್ರ ಎತ್ಕೊಂತ ಇದ್ದೀನಿ ಇಲ್ಲಿರೋದು. ಇದು ಏನಕ್ಕೋಸ್ಕರ ಎತ್ತಿದ್ದು ಅಂತಂದ್ರೆ ಬಿಲ್ಡಪ್ ಕೊಡೋಕ್ಕೋಸ್ಕರ ಚಿನ್ನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಿ ಅಲ್ಲಿ ಅಂತ ಮಾತು ಬಂತು. ಅದ್ ಯಾರಿಗೆ ಹೇಳಿದ್ರು ಅವ್ರನ್ನೇ ಕರ್ಸಿ, ಅಣ್ಣ ಬಣ್ಣ ಬಾ ನೋಡ್ಬ, ಇದ್ರೆ ಎತ್ಕೊಂಡು ಹೋಗ್ಬೋದು. ಇವಾಗೂ ಅವ್ರು ಬರ್ಬೇಕು ಅನ್ನೋದೇನಿಲ್ಲ, ಇದ್ರೆ ಎತ್ಕೊಂಡು ಹೋಗ್ಬೋದು ಅಂತ. ನಾನು ಖರ್ಚು ಮಾಡಿರೋದು ಅವ್ರು ಸಂಪಾದನೆ ಮಾಡಿದ್ರೆ ಹೆಂಗೋ ಬರ್ತಾರೆ ಮೇಡಮ್. ಅಣ್ಣ ಮೀಡಿಯಾದವ್ರು ನಾನು ಹೇಳೋದು, ಇಂಥ ತಿರ್ಗೋಕಿ ಬಾಳುಗಳು ಬಾಳ್ಕೊಂಡು ತಗಡು ಕೊಟ್ಟಿದ್ದಂತೆ ನಾವು ಅವತ್ತು. ಇಲ್ಲೇನೇ ಐತೆ ನೋಡ್ರಿ, ಇದ್ರಲ್ಲೂ ಒಂದು ಸೀರೆ ಮೇಲೆ ಎತ್ತಿ ಕೆಳಗೆ ಇಕ್ಬಿಟ್ಟಿದ್ರು ಕೂಡ ನಾವು ಬದುಕೋದು ಸಾಕ್ಷಿ. ಅವ್ರ ಅಪ್ಪನ ಕೊಟ್ಟಿರೋದು ಇದು ನನಗೆ ಚೆನ್ನಾಗಿ ಜ್ಞಾನ ಐತೆ. ಇದು ಮನೆಗೆ ಎತ್ಕೊಂಡು ಹೋಗಮ್ಮ ಅಂತ ಕೊಟ್ಟಿದ್ದು. ಇದನ್ನ ಈಚೆಗೆ ತಿರೋದು ಇವತ್ತೇ ನಿಮ್ಗೆ ತೋರ್ಸಕ್ಕೋಸ್ಕರ. ಏನೈತೆ ಅಂದ್ಬಿಟ್ಟು ನೋಡ್ರಿ, ಇದ್ರಲ್ಲಿ ಎಲ್ಲ ಇದು ಗೋಲ್ಡ್ ಪ್ಲಾಟಿನಮ್ ಐತೆ ನೋಡ್ರಿ. ಏನ್ರಿ ಜನನ ಯಾಮಾರಿಸ್ಬೇಕು, ಒಬ್ರನ್ನ ಕೆಳಗಾಕ್ಬೇಕು ಅಂತ ಮಾತಾಡೋದಲ್ಲ ಸ್ವಾಮಿ. ಇದು ಗೌರ್ಮೆಂಟ್ ಕೂಡ ಇವಾಗ ಓಡ್ತಾ ಇಲ್ಲ ಇದು ಈ ಕಾಸುಗಳು. ಕರೆಕ್ಟ್ ಅಣ್ಣ? ಇದು ಕೊಟ್ಟರೆ ವಾಪಸ್ ಕೊಡ್ತಾರೆ, ಹೌದಾ? ಇದು ನೀನು ಕೊಟ್ಟಿರೋದು ಡ್ಯಾಶ್ ಅಂಡ್ ಡ್ಯಾಶು. ನಿನ್ನ ಡ್ಯಾಶು ಇಲ್ಲೇ ಇಕ್ತೀನಿ. ಆಮೇಲೆ ಇರ್ರಿ, ಇದೇನ ಬಂಗಾರ ಗಿಂಗಾರ ಇಕ್ಬಿಟ್ಟವ್ರೆ ಅಂತ ಅನ್ಕೊಂಡ್ಬಿಟ್ಟಿದ್ರ. ಎಲ್ಲ ಕಿತ್ತೋಗಿರೋದೇ ಇರೋದು ಇಲ್ಲಿ ನೋಡ್ರಿ ನೀವೇ ಕಣ್ಣಾಗಿ. ಇದು ನೀವು ಬಂದಿದ್ದೀರ ಅಂದ್ಬಿಟ್ಟೆ ಇದು ನಿಂಗೆ ಎತ್ತಿರೋದು, ಇಲ್ಲ ಅದು ಇಲ್ಲ. ಆಮೇಲೆ ಇದ್ರನ್ನ ನಾನು ಎದ್ದೋ ಮೊನ್ನೆ ಇಲ್ಲಿ ಮಲ್ಗ್ತೀನಲ್ಲ, ಮಲಗಬೇಕಾದ್ರೆ ಎದ್ದೊಳ್ಬೇಕಾದ್ರೆ ಇದು ಜ್ಞಾನಕ್ಕೆ ಬರುತ್ತೆ, ಹಿಂಗೆ ತಿರ್ಗಿದವಾಗ ಅದು ಜ್ಞಾನಕ್ಕೆ ಬರುತ್ತೆ, ಅದು ಜ್ಞಾಪಕಕ್ಕೆ ಬರುತ್ತೆ. ಅರ್ಥ ಮಾಡ್ರಿ, ಒಂದು ಮನುಷ್ಯನ ಫೀಲಿಂಗ್ಸ್ ಒಂದು ದಿನದಲ್ಲಿ ಎಷ್ಟು ಸಲ ಹೊಡೆದಾಕ್ತಾರೆ, ಎಷ್ಟು ಸಲ ಇದಾಗ್ತಾರೆ ಅಂತ. ಆ ಡ್ಯಾಶ್ಗಳು ನಮ್ಮ ಲೈಫಲ್ಲಿ ಇಲ್ಲ ಅಂದ್ರೂ ನಾನು ಇಟ್ಕೊಂಡಿದ್ದು ನನ್ನ ತಪ್ಪು. ಆಮೇಲೆ ಇಟ್ಕೊಂಡಿದ್ದಿದ್ದಕ್ಕೆ ಇವತ್ತು ನನಗೆ ಬೆಲೆ ಬಂದಿರೋದು. ಇವತ್ತು ಕರ್ನಾಟಕ ಜನತೆ ಮುಂದೆ ನಾನು ಕೊಡ್ತಕ್ಕಂಥ ಉತ್ತರಕ್ಕೆ ಬೇರೆಯವರು ದಯವಿಟ್ಟು ಇದನ್ನ ಕಲ್ಕೊಳ್ರಿ, ಧೃತಿ ಕೆಡಬೇಡ್ರಿ. ಯಾರೋ ಕಿತ್ತೋದವರು ಇದು ಏನಂತೀರಾ, ಪಾಸಿಂಗ್ ಕ್ಲೌಡ್ಸ್ ಅನ್ನೋದು ಎಲ್ಲರ ಲೈಫಲ್ಲೂ ಐತೆ. ದಯವಿಟ್ಟು ಬನ್ನಿ. ಇದು ಇಷ್ಟೇ ಡ್ಯಾಶ್ ಅಂಡ್ ಡ್ಯಾಶ್ದು ನನಗೆ ಬೇಕಾಗ್ದಿರೋ ಇರೋ ಪದಾರ್ಥಗಳಿರೋದು. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಬಟ್ಟೆ ಅದರಲ್ಲಿ ಇರೋದು ಎಲ್ಲ ಗೆಟ್ ಔಟ್ ಆಗ್ತವೆ. ಈ ಬೀರು ನೀವು ಹೇಳ್ಬೋದು, so called dash and dash ಇದನ್ನ ಇದು ಕೊಟ್ಟಿರೋದು ಅವರು. ಇದನ್ನೇನಂತಾರೆ ಆಕ್ಚುಲ್ ಕನ್ನಡದಲ್ಲಿ ತಗಡು ಅಂತಾರೆ, ಕರೆಕ್ಟಾ?
ಚಿನ್ನದ ಒಡವೆ ನಾನು ಕೊಟ್ಟಿದ್ದು. ಅವರು ಇದು ರಿಸೆಪ್ಷನ್ಗೆ ಅವ್ರು ಮಾಡಿರೋ ಜಂಬ ತೋರಿಸ್ಕೊಂಡು ರಿಸೆಪ್ಷನ್ ನಂದು ಹಾಕಿರೋದು. ಏನ್ ಮಾಡಾಕೋರೆ ನನ್ನ ಮಗಳಿಗೆ ತಗಡ ಹಾಕಿರೋದು ಅಂದ್ರು. ಸೋ ಕಾಲ್ಡ್ ತಗಡೆ, ನೀನ್ ಕೊಟ್ಟಿರೋ ತಗಡನ್ನ ನಾನು ಇಕ್ಕೊಂತೀನಿ, ಇದ್ರ ನೋಡ್ತಾ ಇರ್ಬೇಕು. ಈ ತಗಡು ಈ ಮಾತಾಡಿರೋ ಮಾತು ನನ್ಗೆ ಗೊತ್ತಾಗ್ಬೇಕು. ಇಷ್ಟ ದಿನ ಇದ್ರಕ ಬೀರು ಅಂತ ನಾನು ಅನ್ಕೊಂಡಿದ್ದೆ. ಆ ಬೀರಿನಲ್ಲಿ ಏನಿರೋದು ಹೇಳ್ರಿ? ತಗಡೆ ಇರೋದು ನೋಡಿದ್ರಲ್ಲ ಇವಾಗ ನೀವೇ ನೋಡ್ರಿ ತಾನೆ ಸರ್, ಜನ ಎಲ್ಲ ನೋಡ್ರಿ. ಇಲ್ಲಿ ಏನ್ ಗೊತ್ತಾ, ನಾನು ಮುಚ್ಚಿಟ್ಟು ನಾನೇನೋ ಮಾಡ್ಬೇಕಾಗಿರೋದು ಏನೂ ಇಲ್ಲ. ಎಲ್ಲರ ಸಂಸಾರದಲ್ಲೂ ಬರ್ತೈತೆ ನೋವುಗಳು. So called dash and dash ಕೆಲವೊಂದು ಮೀಡಿಯಾಗಳಲ್ಲಿ ಕುತ್ಕೊಂಡು ಐವತ್ತು ಜನನ ನ್ಯಾಯಸ್ಥರನ್ನ ಕರ್ಕೊಂಡು ಹೋದೆ, ಮರ್ಯಾದೆ ಕೊಟ್ಟಿಲ್ಲ. ಒಬ್ಬರನ್ನ ಕರ್ಕೊಂಬ ನೀನು ಇದೇ ಮೀಡಿಯಾಗಳ ಮುಂದೆ, ನಾನು ಬರ್ತೀನಿ. ನಮ್ಮ ಮನೆಯಿಂದ ಯಾರು ಕರ್ಕೊಂಬರಲ್ಲ. ಆ ಒಬ್ಬನು ಅವ್ರ ತಂದೆಗೆ ಹುಟ್ಟಿರೋನಾಗಿ ನಾನು ಹೋಗಿ ನ್ಯಾಯದಲ್ಲಿ ಇವ್ರು ಮಾತಾಡಿಲ್ಲ ಅಂತ ಹೇಳ್ಬಿಟ್ರೆ ಅಣ್ಣ ಅರ್ಧ ತಲೆ ಬಡ್ಸ್ಕೊಂಡು ಅರ್ಧ ಮೀಸೆ ಬಡ್ಸ್ಕೊಂತೀನಿ ಅಣ್ಣ. ಇದು ನ್ಯಾಯದ ಮಾತ್ಕ. ಇನ್ನ ಸುಮಾರವೇ, ಇನ್ನ ಅವಕ್ಕೆಲ್ಲ ಉತ್ತರ ಕೊಡ್ಬೇಕು ಬನ್ರಿ.